Tips for life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಆರು ಮಂತ್ರಗಳನ್ನು ಪಠಿಸಿದರೆ ಸುಖ, ಸಮೃದ್ಧಿ, ಸಂತೋಷ ನಮ್ಮ ಮನೆಯಲ್ಲಿ ಸದಾ ಇರುತ್ತೆ. ಈ ಮಂತ್ರಗಳನ್ನು ನಿಯಮಿತವಾಗಿ ಪಠಿಸಬೇಕು. ಕೆಲವು ಮಂತ್ರಗಳು ಹಣದ ಸಮಸ್ಯೆಗಳನ್ನು ದೂರ ಮಾಡಿದರೆ ಇನ್ನು ಕೆಲವು ಮಂತ್ರಗಳು ಆರೋಗ್ಯವನ್ನು ವೃದ್ಧಿಸುತ್ತೆ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ಅದೆಷ್ಟೋ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಕೊಳ್ಳಬಹುದು. ಇದು ತುಂಬಾ ಶಕ್ತಿಶಾಲಿಯಾದ ಮಂತ್ರವಾಗಿದೆ. ಹಾಗೆ ಓಂ ತ್ರಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಈ ಮಂತ್ರವೂ ಸಹ ಅತ್ಯಂತ ಶಕ್ತಿಶಾಲಿಯಾದ ಮಂತ್ರವಾಗಿದೆ. ಇದನ್ನು ದಿನನಿತ್ಯ ನಾವು ಪಠಿಸಬೇಕಾಗಿದೆ. ಈ ಮಂತ್ರವನ್ನು ಪಠಿಸುವ ಮುನ್ನ ಶಿವಲಿಂಗಕ್ಕೆ ಕ್ಷೀರಾಭಿಷೇಕ ಮತ್ತು ಜಲಾಭಿಷೇಕವನ್ನು ಮಾಡಬೇಕು. ಈ ಮಂತ್ರ ತುಂಬಾ ಪರಿಣಾಮಕಾರಿಯಾಗಿದೆ. ಹಾಗೂ ನಾವು ಶುದ್ಧಿಯಿಂದ, ಒಳ್ಳೆಯ ಮನಸ್ಸಿನಿಂದ ಈ ಮಂತ್ರವನ್ನು ಪಠಿಸಬೇಕಾಗತ್ತೆ. ಹಾಗೆ ನಂತರ ಇನ್ನೊಂದು ಮೂರನೇ ಮಂತ್ರ ಯಾವುದು ಅಂದರೆ ಓಂ ಶ್ರೀ ಕೃಷ್ಣಾಯ ಶರಣಂ ಮಮ ಯಾ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣಾತ್ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇದು ಸಹ ಒಂದು ಒಳ್ಳೆಯ ಅದ್ಭುತವಾದ ಮಂತ್ರವಾಗಿದೆ. ಕುಟುಂಬದ ಸಂತೋಷಕ್ಕಾಗಿ, ಕುಟುಂಬದಲ್ಲಿ ಪದೇ ಪದೇ ಎದುರಾಗುವಂತಹ ಅಪಶ್ರುತಿಗಳ ನಿವಾರಣೆಗಾಗಿ ಹಾಗೂ ಸಮಸ್ಯೆಗಳಿಂದ ಕುಟುಂಬವು ಮುಕ್ತವಾಗುವುದಕ್ಕಾಗಿ, ಸಮಸ್ಯೆಯಲ್ಲಿ ಕುಟುಂಬದಲ್ಲಿ ಯಾವುದೇ ಸಮಸ್ಯೆ ಇದ್ದರೆ ಅದರ ಮುಕ್ತಿಗಾಗಿ ನಾವು ಈ ಮಂತ್ರವನ್ನು ಪಠಿಸಿದರೆ ಒಳ್ಳೆಯದಾಗತ್ತೆ. ಹಾಗೆ ನಾಲ್ಕನೇ ಮಂತ್ರ ಓಂ ನಮಃ ಶಿವಾಯ. ಈ ಮಂತ್ರವೂ ಸಹ ಅತ್ಯಂತ ಶಕ್ತಿಶಾಲಿಯಾದ ಮಂತ್ರವಾಗಿದೆ. ಜೀವನದಲ್ಲಿ ಶಾಂತಿ ಮತ್ತು ತಾಳ್ಮೆಯನ್ನು ತಂದುಕೊಳ್ಳಲು ಇದು ತುಂಬಾ ಅದ್ಭುತವಾದ ಮಂತ್ರ. ಶಿವನ ಈ ಮಂತ್ರವನ್ನು ನಿಯಮಿತವಾಗಿ ಪಠಿಸಬೇಕಾಗತ್ತೆ. ಇದು ಶಿವನಿಗೆ ಸಂಬಂಧಪಟ್ಟಂತಹ ಮಂತ್ರವಾಗಿದೆ. ನಂತರ ಐದನೆಯದು ರಾಮನ ಮಂತ್ರ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ಸಹ ಅತ್ಯಂತ ಅದ್ಭುತವಾದ ರಾಮನನ್ನು ಜಪಿಸುವಂತಹ ಮಂತ್ರವಾಗಿದೆ. ರಾಮ ಮಂತ್ರವನ್ನು ಪಠಿಸೋದ್ರಿಂದ ನಾವು ಶ್ರೀರಾಮನ ಕೃಪೆಗೆ ಪಾತ್ರರಾಗ್ತೀವಿ. ಅದರಿಂದ ನಮಗೆ ಒಳ್ಳೆಯ ಯಶಸ್ಸು ಸಿಗುತ್ತದೆ. ಹಾಗೂ ರಾಮನ ಕೃಪೆಗೆ ಅಷ್ಟೇ ಅಲ್ಲದೆ ಹನುಮಂತನ ಕೃಪೆಗೂ ಸಹ ನಾವು ಪಾತ್ರರಾಗ್ತೀವಿ. ಯಾಕೆಂದರೆ ರಾಮನ ಭಕ್ತ ಹನುಮಂತ. ಹಾಗಾಗಿ ರಾಮನ ಕೃಪೆಯ ಜೊತೆಗೆ ಹನುಮಂತನ ಕೃಪೆಯೂ ಸಹ ನಮಗೆ ಸಿಗತ್ತೆ. ಆರನೇದಾಗಿ ಓಂ ಶ್ರೀ ಹನುಮತೇ ನಮಃ.
ಹನುಮಾನ್ ಮಂತ್ರವನ್ನು ಪಠಿಸುವುದರಿಂದ ಮನಸ್ಸಿನಲ್ಲಿ ಭಯವು ದೂರ ಆಗತ್ತೆ, ಕೆಲಸದಲ್ಲಿ ಯಶಸ್ಸು ಸಿಗತ್ತೆ, ಹಾಗೆ ನಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳು ಸಹ ಸುಧಾರಿಸುತ್ತೆ. ಈ ಮಂತ್ರವನ್ನು ಪಠಿಸೋದ್ರಿಂದ ಆತ್ಮವಿಶ್ವಾಸವೂ ಸಹ ಹೆಚ್ಚಾಗತ್ತೆ.